ಲೇ ಪಾಪ, ಪಾಪ, ಪಾಪಣ್ಣ, ಎಲ್ಲೋಗಿದೆಯೋ? ಬೆಳಗ್ಗೆ ಎದ್ದಾಗ ಹೋಗಿದ್ದ ಆಡಕ್ಕೆ, ಇನ್ನೂ ಮನೆ ಸೇರಿಲ್ಲ. ಉಂಡಿಲ್ಲ ತಿಂದಿಲ್ಲ, ಎಲ್ಲೋಗಿದ್ಲ? ಉಂಡ್ ಬಾರ್ಲ, ಉಂಡ್ ಆಮೇಲೆ ಹೋಗುವಂತೆ. ಎತ್ತಾಗ ಓದಿತ್ತಪ್ಪ ಈ ಹುಡುಗ, ಈಟ್ ಕೂಗಿದ್ರು ಕೇಳಬಾರ್ದು. ಪಾಪಲೇ ಪಾಪ, ಅಯ್ಯಯ್ಯಯ್ಯ, ಏನಾಗಿತ್ತತ್ತೆ? ಇದ್ಯಾಕಂಗ್ ಕೂಗ್ಕೆಂತದೀಯ? ಆ ಏ, ಆ ಹುಡುಗ ಎದ್ದಾಗ ಹೋದನು ಕಣೆ, ಇನ್ನ ಮನೆಗೆ ಬಂದುಲ್ಲ. ಏನ ಉಂಡುಲ್ಲ ತಿಂದುಲ್ಲ. ಯೂಟತ್ತಿ ಮನೆ ಬರ್ಬೇಕಿತ್ತು ತಾನೆ, ಎಲ್ಲೋಗೈತೆ ಅಂತ ಕೂಗ್ತದೀನ್ ಕಣೆ. ಅಯ್ಯಯ್ಯಯ್ಯ, ಬರ್ತಾನ್ ಬಿಡು, ಅವನೇನ್ ಸಣ್ಣ ಮಗಿನೇ? ಅವ್ನು ದೊಡ್ಡನಾಗಿದ್ದಾನೆ, ಅವ್ನಿಗೆ ಬುದ್ಧಿಗಿದ್ದಿಲ್ವೇ? ಬಂದ್ ಮನೆ ಬರ್ಬೇಕು, ಮನೆ ಸೇರ್ಬೇಕು ಅನ್ನೋದು ಗೊತ್ತಿರ್ತದ ಬಿಡು. ನೀನ್ ಅರ್ಧ ಅವನು ಉಬ್ಬಿಸಿ ಉಬ್ಬಿಸಿ ಮ್ಯಾಲ ಇಟ್ಟಿದ್ಯಾ. ಬರ್ತಾ ಬರ್ತಾ ಹೇಳಿದ ಮಾತು ಕೇಳ್ದಂಗಾಗಿದ್ದಾನ ಅವನು. ಅಯ್ಯಯ್ಯಯ್ಯ, ಸಾಕ್ ಮುಚ್ಚೆ ಬಾಯ, ಏನ್ ಮಾತಾಡ್ತೀಯ? ಮಕ್ಕಳು ಅಂದ್ರೆ ಹಂಗೇನೆಯ. ಯೋನು ಸಣ್ಣರಿದ್ದಂಗೆ ಹೇಳಿದ ಮಾತು ಕೇಳ್ಬಿಡ್ತಾವೆ. ಎಲ್ಲರೂ ಸಣ್ಣರಿದ್ದಾಗ ಹಂಗೆ ಆಡಿರ್ತಾರೆ, ಯಾರು ಹೇಳಿದ ಮಾತು ಕೇಳಲ್ಲ. ಬೆಳಿತಾ ಬೆಳಿತಾ ಎಲ್ಲ ಕಲ್ತ್ಕೊಂತಾವೆ. ಇವನ್ ಸಣ್ಣರಿದ್ದಂಗೆ ಬುದ್ಧಿವಂತರಾಗಿ ಬಂದಿರ್ತಾರ. ಏನವ, ಅವನಂತ್ರು ಹೇಳಿದ ಮಾತು ಕೇಳ್ದಂಗಾಗಿದೆ ನೋಡು. ನಂದು ಎದ್ರಿಕಿಲ್ಲ, ಅವ್ರ ಅಪ್ಪಂದು ಎದ್ರಿಕಿಲ್ಲ. ಇನ್ನೇನು ನಿಂದಂತ್ರು ಎದ್ರಿಕಿಲ್ವೇ ಇಲ್ಲ. ನೀನ್ ಅರ್ಧ ಅವನು ಮುದ್ ಮಾಡ್ ಮುದ್ ಮಾಡ್ ಉಪ್ಪಿಗೆ ಮೇಲೆ ಕೂಸ್ಬಿಟ್ಟಿದ್ಯಾ. ಅವ್ನು ಇನ್ನೇನ್ ಹೇಳಿದ ಮಾತು ಕೇಳ್ತಾನೆ ಹೇಳು? ಎಲ್ಲಂದ್ರೆ ಸುಮ್ ಸುತ್ತಕ್ ಹೋಗ್ತಾನೆ ನೋಡಿ. ಯೂಟತ್ತಾಗೈತೆ, ಬಂದ್ ಮನೆ ಸೇರ್ಬೇಕು. ಏನ್ ಏನಾರ ಐತೆ ನೋಡ ಅವನಿಗೆ. ನಿಂದೆ ಸಲಿಗೆ ಅವನಿಗೆ ಜಾಸ್ತಿ ಆಗಿರೋದು. ಅಯ್ಯ ಅಯ್ಯ, ಬರ್ತಾನ್ ಬುಡೆ. ಏನ ಸಣ್ಣ ಹುಡುಗ ಮತ್ತೆ ಆಡಕ್ ಹೋಗಿದ್ದಾನೆ. ಸಣ್ಣ ಹುಡುಗರು ಇದ್ದಾಗ ಎಲ್ಲರೂ ಹಂಗೆ ಮತ್ತೆ ಆಟದ ಮೇಲೆ ದಿಗ್ಲಿರ್ತಾವ ಅವಕ್ಕೆ. ಮನೆ ಊಟ ಮಠ ಅವಕ್ಕೆ ಹೆಂಗ್ ಗೊತ್ತಾಕತೆ? ನಾವು ಅದನ್ನೆಲ್ಲ ಹೇಳ್ಕೊಟ್ಟು ಬೆಳೆಸ್ಬೇಕಣೆ ಅಮ್ಮ ನೀ. ಹಂಗೆ ಮಕ್ಳು ಬೆಳ್ ದೊಡ್ಡರಾಗಲ್ಲ, ಅವೆಟ್ಗೆ ಕಲ್ತ್ಕೊಂಡು ನಾವು ಕಲಿಸ್ಬೇಕು. ಮುದ್ದುನು ಮಾಡ್ಬೇಕು, ಒಳ್ಳೆ ಮಾತಿಲ್ ಹೇಳಿದ್ರೆ ಕಲಿತವೆ. ಇವನಂಗೆ ಅವುಗಳಿಗೆ ಹಂಗ ದೊಡ್ಡ ಮನುಷ್ಯರ ತರ ಆಡಕ್ ಹೋಗಲ್ಲ ಮಕ್ಳುಗಳು. ಅವುಗಳು ಕಲಿತಾ ಕಲಿತಾ ಬುದ್ಧಿ ಬರ್ತತ್ ಬಿಡು. ಯೋನವ ಅಜ್ಜುಂಟು ಮೊಮ್ಮಗ ಉಂಟು, ಅವನೇ ನನ್ ಹೇಳಿದ ಮಾತು ಕೇಳಲ್ಲ. ಇನ್ನೇ ನೀನೇ ಹೇಳ್ಬೇಕಾಟಿ, ಏನಾರ ಮಾಡ್ಕೆ ಹೋಗು. ಲೇ ಪಾಪಲೇ, ಹಿಂಗ ಅರ್ಚ್ಕೊಂಡ್ ಕಿರ್ಚ್ಕೊಂಡ್ ಕೂಗು, ಅವನ್ ಬಂದ ನೋಡವನಿಗೆ. ನಮ್ಮ ಅಜ್ಜ ಕೂಗ್ತೈತೆ, ನಾನ್ ಹೋಗ್ಬೇಕು ಅಂತ ಏನಾರ ಅನ್ಸ್ತತೆ ನೋಡವನಿಗೆ. ಏ ಬರ್ತಾ ನೀರೇ ಅಮ್ಮಣಿ, ಯಾಕಂಗ ಆಡಿಯ? ಬರ್ತಾ ನೋಡೀಗ, ನಮ್ಮ ಅಜ್ಜ ಕೂಗ್ತೈತೆ ಅಂತ ಕೇಳ್ಸೈತೆ ಅವನಿಗೆ, ಬರ್ತಾ ನೋಡೀಗ. ಹ್ಞೂ ಬರ್ತಾನೆ ಬರ್ತಾನೆ, ನೀನ್ ಹಿಂಗೆ ಇನ್ನೊಂದ್ 20 ಸಲ ಕೂಗ್ಕೊಂತ ಇರು, ಬರ್ತಾನೆ. ಪಾಪಲೇ, ಲೇ ಪಾಪ. ಉಫ್, ಇದ್ಯಾಕಜ್ಜಿ ಹಿಂಗ್ ಕೂಗ್ಕೊಂತಿದ್ದೆ? ನೀನ್ ಕೂಗ್ಕೊಂಡದ್ ನೋಡಿ ನಿನ್ಗೆ ಏನೋ ಆಗೈತೆ ಅಂತ ಓಡ್ ಬಂದೆ ನೋಡು. ಅಲ್ಲೋ ಪಾಪಣ್ಣ, ಯಾವಾಗ ಹೋದ ನೀನು, ಎದ್ದ ಕಾಪಿ ಕುಡ್ದಾಗ ಹೋದನು, ಇನ್ನೂ ಬಂದ್ ಮನೆ ಸೇರಿಲ್ಲಲ್ಲ ಪಾಪ ನೀನು. ಆ ನಿನ್ಗೇನ್ ಹೊಟ್ಟೆ ಗಿಟ್ಟೆ ಹಸಿ ಅಲ್ವೇ? ಆ ಏನ್ ಇಲ್ವೇ ನಿನಗೆ? ಉಣ್ಣಕ್ ಗಿಣ್ಣಕ್ ಏನು ಬ್ಯಾಡ ಏನ್ ನಿನಗೆ? ಬರ್ತಿದ್ದೆ ಕಣಜ್ಜಿ, ಹುಡುಗರೆಲ್ಲ ಇನ್ನೊಂದ್ ಸ್ವಲ್ಪ ತಾಳನ ಇನ್ನೊಂದ್ ಸ್ವಲ್ಪ ತಾಳನ ಅಂತಿದ್ರು, ಅದಕ್ಕೆ ಆಡ್ಕೊಂಡ್ ಕೂತ್ಕೊಂಡಿದ್ದೆ. ನೀನ್ ಕರೆದಕ್ಕೆ ಓಡ್ ಬರ್ಲಿಲ್ವೇ? ಅಲ್ಲಲೇ ಹೇಳೋದ್ ನೋಡ ಹೆಂಗ್ ಹೇಳ್ತೀಯ? ಆ ಇನ್ನೊಂದ್ ಸ್ವಲ್ಪ ತಾಡ್ಕೊಂಡ್ ಕುತ್ಕೊಂತದ್ನಂತೆ. ಯೋಟ್ಲ ಆಗೈತಲ್ಲ ಟೈಮು, 11 ಗಂಟೆ ಆಗೈತೆ. ಊಟತ್ತಾದ್ರೂ ಇನ್ನೂ ಹೊಟ್ಟೆ ಕೂಳಿಲ್ಲ ಏನಿಲ್ಲ, ನಿನ್ಗೇನ್ ಬುದ್ಧಿ ಗಿದ್ದಿ ಏನೂ ಇಲ್ಲ ಬಿಡು. ಆ ನಿನ್ಗೆ ಮನೆ ಇಲ್ಲ ಮಠ ಇಲ್ಲ, ಎಲ್ಲ ಬಿಟ್ಟು ಕುತ್ಕೊಂಡ್ಬಿಟ್ಟಿದ್ಯಾ. ಆ ಏನು ಬರ್ತಾ ಬರ್ತಾ ದೊಡ್ಡನಾದಂಗ್ ಕಲಿತಾನೆ ಅಂತಂದ್ರೆ ಇನ್ನ ತಲೆಗ್ ಬುದ್ಧಿ ಇಲ್ದರ್ದ್ರ ಆಡ್ತಿದೀಯಲ್ಲ ಪಾಪ. ಆ ಅರ್ಥ ಆಗಲ್ಲ ನಿನಗೆ? ಅವನ್ಗೆಲ್ಲ ಅರ್ಥ ಆಗಿತ್ತು. ಅರ್ಥ ಆಗಿದ್ರೆ ಇಟ್ಟತಿ ಬಂದ್ ಮನೆ ಸೇರ್ತುದ್ದ. ಹಾ ಇವನ್ ಬರೀ ಸುತ್ತರಿಯೋದು, ಆ ಅಲ್ಲಿ ತಿರ್ಗಕ್ ಹೋಗೋದು ಇಲ್ಲಿ ತಿರ್ಗಕ್ ಹೋಗೋದು ಆಗ್ಬಿಡ್ತು. ಮನೆ ಇಲ್ಲ ಏನಿಲ್ಲ ಇವನಿಗೆ. ಹಾ ಬರೀ ಬೀದಿ ಸುತ್ತೋದು ಒಂದೇ ಇವನಿಗೆ. ಯಾಕ್ ನೀವಿಬ್ರು ಹಿಂಗ್ ಒಂದೇ ಸಮನೆ ಬೈತಿದ್ದೀರ? ನಾನೇನ್ ಮಾಡ್ದೆ? ಓ ನಾನೇನ್ ಮಾಡ್ದೆ ಅಂತಾರೆ ಮತ್ತೆ. ಹಾ ಬೆಳಗ್ಗೆ ಎದ್ದಾಗೋದನು ಇವಾಗ ಬರ್ತಾ ಇದೀಯ, ಅದು ನಿಮ್ಮ ಅಜ್ಜಿ ಕೂಗಕ್ಕೆ ಬರ್ತಾ ಇದೀಯ. ಹಾ ಇಲ್ಲ ಅಂದ್ರೆ ನೀನು ಯೋಟತಿ ಬರ್ತಿದ್ಯೇನ? ಹಾ ಮತ್ ನಾನೇನ್ ಮಾಡ್ದೆ ಅಂತಾನೆ. ಹಿಂಗೆ ಬೈತಾ ಇರ್ರಿ ಇಬ್ರು. ನಾನ್ ಮನೆಗೆ ಬರಲ್ಲ ಆಮೇಲೆ. ಹ್ಞೂ ನೋಡಲ್ಲ ಯೋಟ್ ಮಿಕ್ಕಿದ್ಯಾ, ಹೆಂಗ್ ಮಾತಾಡ್ತೀಯ? ಹ್ಞೂ ನೀನು ಹಿಂಗೆಲ್ಲ ಮಾತು ಕೇಳಲ್ಲ. ಹ್ಞೂ ಎರಡ್ ಕೋಲ್ ತಗೊಂಡ್ ಸರ್ರೆ ಎರಡ್ ಮುಕ್ಳ ಮೇಲೆ ಬಾರ್ಸಿದ್ರೆ ಗೊತ್ತಾಕತ್ ನಿನಗೆ, ಅವಾಗ ಮಾತು ಕೇಳ್ತೀಯ. ಹ್ಞೂ ಹೊಡೀರಿ ಇಬ್ರು ಸೇರ್ಕೊಂಡು. ಅಪ್ಪಯ್ಯ ಬರ್ಲಿ, ನಿಮ್ಮಲ್ಲಿ ಚಾಡಿ ಏರು ಹೊಡೆಸ್ತೀನಿ. ಹ್ಞೂ ನಿಮ್ಮ ಅಪ್ಪ ಈಗ ಕೊಂಬ್ ಬಂದವೆ, ಎದ್ರಕೊಂಡ್ಬಿಡ್ತಾರೆ ನೋಡಿದ ತಕ್ಷಣ. ಹಾ ನಿಮ್ಮ ಅಪ್ಪ ಏನ್ ಗೊತ್ತಿಲ್ಲ ನಿನ್ನ ಆಟಗಳೆಲ್ಲ. ಅಯ್ಯೋ ನಿಮ್ಮ ಅಪ್ಪ ಏನ್ ನಿನ್ಗೆ ಯಾವತ್ತೂ ಕಂಡಿಲ್ಲ ಅನ್ನೋ ತರ ಆಡ್ತಾನೆ. ಹೋಗ್ಲಾ ಹೋಗ್ಲಾ, ಹೇಳ್ಕೆ ಹೋಗ್ಲಾ, ನಿಮ್ಮ ಅಪ್ಪ ಈಗ ಹೇಳ್ತಾನೆ ಅಪ್ಪ ಈಗ. ಇಬ್ರು ನೋಡಿ ಹೆಂಗ್ ಬೈತಾರೆ. ನನ್ ಪಾಡಿಗೆ ನಾನು ಆಡ್ತಾ ಇದ್ದೆ, ಈಗ ಕರೆದ್ಬಿಟ್ಟು ಹೆಂಗ್ ಬೇಕಂಗ್ ಬೈತಾ ಇದ್ದೀರಾ? ಮತ್ತಿನ್ನೇನ್ಲ ಮಾಡ್ಬೇಕು? ಆ ಓಟ ತೆಗಿತೆ ಬಂದ್ ಮನೆ ಸೇರ್ಬೇಕು, ಉಣ್ಬೇಕು ತಿನ್ಬೇಕು ಅಂತ ಏನಾರ ಐತೆ ನೋಡ್ ನಿನಗೆ. ಆ ಇನ್ನ ಓಟ ಆಡ್ತದ್ನಂತೆ ಅಲ್ಲಯ್ಯ. ಬದುಕು ಬಾಳೆವು ಏನಾರ ಇದ್ದಿದ್ರೆ ನೀನ್ ಹಂಗ ಆಡಿಯ? ಆ ನಿಂದ್ ಏನು ಬದುಕು ಬಾಳೆವು ಇಲ್ಲಲ್ಲ, ತಿನ್ನೋದು ಉಣ್ಣೋದು ಬೀದಿ ಸುತ್ತರಿಯೋದು ಆಟ ಆಡೋದು ಈಟಯ್ಯ. ಹಾ ಸ್ಕೂಲಿಗೂ ನೆಟ್ಟಗ್ ಹೋಗಲ್ಲ. ಬೈರಿ ನೀವಿಬ್ರು ಹಿಂಗೆ ಬೈತಾ ಇರ್ರಿ. ಲೇ ಅಮ್ಮಯ್ಯ ಸಾಕ್ ಬಿಡಿ. ಯೋಟ್ ಗೋಳಕ್ಕೆ ಅಂತೀಯ ಹುಡುಗನ್ನ. ಸಾಕ್ ಬೈದದ್ದು. ಏನು ಬೈಯ ಕಚ್ಬಿಟ್ಟು ಸುಮ್ ಬೈತಾನೆ ಇರ್ತೀಯ, ಸಾಕ್ ನಿಲ್ಸು. ಆ ಹುಡ್ಗಿನ ಉಂಡಿಲ್ಲ ಪಂಡಿಲ್ಲ. ನೀನ್ ಹಿಂಗ್ ಬೈಕೆ ಅಂತ ನಿಂತ್ಕೊಂಡ್ಬಿಟ್ರೆ ಹೋಗ್ ಹೋಗ್ ಆ ಹುಡುಗಿಗೆ ಉಣ್ಣಕ್ ಇಟ್ಕೊಂಬರ್ ಹೋಗು ಉಣ್ತಾನೆ. ಅವನ್ಗೇನ್ ಬೈದೇನ್ ಅರ್ಥ ಮಾಡ್ಕೊಂಡ್ ತಿತ್ಕಂತಾನೆ.
ಯೋಟ್ ಬೈದ್ರು ಹೊಡೆದ್ರು ಆಟೆ ಅವನು. ತನ್ ಬುದ್ಧಿ ಬಿಟ್ಟು ಬಾಳಲ್ಲ ಅವನು. ಈಗ ಸಾಕ್ ಸಾಕ್ ಹೋಗ್ಯ ಮಣಿ. ಆ ಹುಡುಗೆ ಉದ್ಕ ಮುದ್ದೆ ಮಾಡಿದ್ಯಲ್ಲ, ಇಟ್ಕೊಂಬರೋಗ್ ಉಣ್ತತಿ. ಪಾಪ ಮಂಜಣ್ಣ, ಬಾರಪ್ಪ, ಉಣ್ ಬಾರಪ್ಪ. ಒತ್ತಾರೆ ಓದಿದ್ ನೋಡಪ್ಪ. ಉಪವಾಸದಿಯ, ಬೆಳಗ್ಗೆ ಓದಿದ್ದು ಕಾಪಿ ಕುಡ್ದಾಗ ಹೊಟ್ಟೆ ನಿಂಗೆ ಗೊರ ಗೊರ ಅನ್ನಕ್ಕಿಲ್ವೇ? ಹೊಟ್ಟೆ ಹಸಿದಿಲ್ಲನಪ್ಪ ನಿನಗೆ? ಬಾರಪ್ಪ, ಉಣ್ ಬಾರಪ್ಪ, ಓಟತ್ತಾಗೈತಿ. ನನಗೆ ಬ್ಯಾಡ ಹೋಗಜ್ಜಿ. ಬೈತೀಯ ಮತ್ತೆ ಮುದ್ದು ಮಾಡ್ತೀಯ. ನನಗೆ ಉಣ್ಣಕ್ಕಿನ್ನಕ್ಕೆ ಏನು ಬ್ಯಾಡ ಹೋಗು, ನಾನು ಉಪವಾಸ ಇರ್ತೀನಿ. ಹಂಗಲ್ ಕಣ ಪಾಪ, ಮತ್ತೆ ನೀನು ಬೆಳಗ್ಗೆ ಎದ್ದಾಗ ಹೋದನು ಯೂಟತ್ತಾದ್ರೂ ಮನೆಗೆ ಬರ್ಲಿಲ್ಲ, ಅದಕ್ಕೆ ಸಿಟ್ಟು ಬಂದು ಒಂದೆರಡು ಮಾತಾಡಿದ್ವಪ್ಪ. ಯೋನ ಅಮ್ಮಯ್ಯೋ ಅಜ್ಜಯ್ಯ ಮಾತಾಡ್ತಾರೆ, ಅದನ್ನೇ ನಿನ್ ತಲೆಗೆ ಹಾಕ್ಕೊಂಡು ಉಪವಾಸ ಇರ್ತೀನಿ ಅನ್ನೋದೇ. ಹಂಗೆಲ್ಲ ಮಾಡಬಾರ್ದು ಕಣಪ್ಪ, ನನ್ ಬಂಗಾರ ಎಲ್ಲ ನೀನು. ಹಿಂಗೆ ಚಿಕ್ಕ ಮಕ್ಕಳು ಉಪವಾಸ ಇರಬಾರ್ದಪ್ಪ, ಹೊಟ್ಟೆ ತುಂಬ ಊಟ ಮಾಡ್ಕೋಬೇಕು. ಹಂಗ ಉಪವಾಸ ಇದ್ರೆ ನೀವು ಬೆಳೆಯೋದಿಲ್ಲ. ಈಟೆ ಸಣ್ಣ ಬುಡುಕಲ್ಕಾಯಿ ಇದ್ದಂಗೆ ಇರ್ತೀನಿ ನೋಡು. ಆಮೇಲೆ ದೊಡ್ಡನಾಗದೇ ಇಲ್ಲ ನೀನು. ಚೆನ್ನಾಗಿ ಮಕ್ಕಳು ವಯಸ್ಸಿನಿಂದ ಚಿಕ್ಕ ವಯಸ್ಸಿನಾಗೆ ಊಟ ಮಾಡ್ಕೊಂಡು ಚೆನ್ನಾಗಿರ್ಬೇಕಪ್ಪ, ಆಡ್ಕೊಂಡು ಬೆಳ್ಕೊಂಡು. ನೀನ್ ಹಿಂಗ್ ಆಟ ಮಾಡಬಾರ್ದು ಉಣ್ಣಕ್ಕೆಲ್ಲ. ಹೇಳಿದ ಮಾತು ಕೇಳಪ್ಪ ಬಂಗಾರ. ಮತ್ತೆ ಬೋಯ್ತೀಯ ನೀನು? ಬೋಯ್ತೀಯ ಅಂದ್ರೆ ಮತ್ತೆ ಸಿಟ್ಟು ಬಂತಪ್ಪ, ಏನೋ ಬೋಯ್ದೆ. ಈಗ ಅಜ್ಜಿ ಮಾತನ್ನ ಹೊಟ್ಟೆಗೆ ಹಾಕ್ಕೊಂಡು ಕ್ಷಮಿಸ್ಬಿಡು. ಈಗ ಉಣ್ಣಪ್ಪ. ನಿಮ್ಮಮ್ಮ ಯಾ ಮುದ್ದೆ ಸಾರು ಮಾಡಿದಾಳ ಕಣ, ಉದ್ಕ ಮುದ್ದೆ ಅಂದ್ರೆ ನಿನ್ಗೆ ಇಷ್ಟ ಅಲ್ಲ, ಉದ್ಕ ಭಾರಿ ಚೆನ್ನಾಗೈತಿ. ಮುದ್ದೆ ಉಣ್ಣಪ್ಪ. ಅಜ್ಜಿ ಅಜ್ಜಿ, ಮತ್ತೆ ಮತ್ತೆ ನನಗೆ ಮುದ್ದು ಬೇಡ, ನನಗೆ ಅನ್ನ ಸಾರು ಇಟ್ಕೊಡಜ್ಜಿ, ನಾ ಮುದ್ದೆ ಉಣ್ಣಕ್ಕಿಲ್ಲ. ಓ ಹಂಗಲ್ ಕಣ ಪಾಪಣ, ಅಂದಾಗ ಏನು ಇಲ್ಲ ಕಣ ಮಗನೇ, ಮುದ್ದೆ ಉಣ್ಬೇಕನ್ ಮಗನೇ. ಮುದ್ದೆ ಉಂಡ್ರೆ ಶಕ್ತಿ ಬರ್ತತಪ್ಪೋ. ನಿನ್ ಕೈ ಕಾಲ ಶಕ್ತಿ ಬರ್ಬೇಕು, ನೀನ್ ಗಟ್ಟಿ ಆಗಿರ್ಬೇಕಂದ್ರೆ ಬ್ಯಾಳಿಯ ಮಕ್ಳು ಮುದ್ದೆ ತಿನ್ಬೇಕಣ್ಲ. ಅಂದಾಗ ಏನೈತಿ? ಏನಿಲ್ಲ, ಆಟೆ ಅನ್ನ ಸಪ್ಪೆದು. ನೀನ್ ಅದನ್ನ ತಿಂದ್ರೆ ನಿನ್ ಶಕ್ತಿನೂ ಬರಲ್ಲ ಏನು ಬರಲ್ಲ ಕಣ ಮಗನೇ. ಮುದ್ದೆ ಉಣ್ಣಪ್ಪ, ಒಂದೀಟಾದ್ರೂ ಉಣ್ಬೇಕ್ ಕಣ ಮುದ್ದೆನ. ನನಗ್ ಮುದ್ದೆ ಬೇಡ ಕಣಜ್ಜಿ, ನಾ ಉಣ್ಣಕ್ಕಿಲ್ಲ. ನನಗೆ ಅನ್ನ ಸಾರು ಇಟ್ಕೊಡು. ಅನ್ನ ಸಾರು ಇಟ್ಕೊಟ್ರೆ ಉಣ್ತೀನಿ, ಇಲ್ಲಾಂದ್ರೆ ಉಣ್ಣಕ್ಕಿಲ್ಲ. ಏನ ನಿಂದು ಮತ್ತೆ? ತಟ್ಟೆಗೆ ಮುದ್ದೆ ಇಟ್ಕೊಂಬಂದ್ರೆ ಮತ್ತೆ ಮುದ್ದೆ ಬೇಡ ಅಂತೀಯ? ಯಾಕ ನಿಂದು ಬೋಲು ಆಗೈತೆ ನೋಡಿ ಇತ್ತೀಚೆಗೆ. ಅದಕ್ಕೆ ಹೇಳಿ ಇತ್ತೀಚೆಗೆ ಬಾರಿ ಕಲ್ತಿದೀಯ ನೀನು ಅಂತ ಹೇಳಿ. ನೀನ್ ಹಿಂಗೆಲ್ಲ ಮಾತ್ ಕೇಳಕ್ಕಿಲ್ಲ ಅಂತ ಹೇಳಿಲ್ಲ ನಾನು. ಇವತ್ತೊಂದು ಅವನಿಗೆ ಮುದ್ದು ಮಾಡ್ತತಿ. ಪಾಪ ಹಂಗೆಲ್ಲ ಆಡ್ಬಾರ್ದು ಕಣಪ್ಪ. ತಟ್ಟೆಗೆ ಇಟ್ಕೊಂಬಂದಳು ನಿಮ್ಮ ಮುದ್ದೆನ, ಒಂದೀಟಾದ್ರೂ ಉಣ್ಣು, ಒಂದೀಟ್ ಉಂಡ್ಬಿಟ್ಟು ಅದ್ರ ಮೇಲೆ ಅನ್ನ ಉಣ್ಣುವಂತೆ. ಉಣ್ಣಪ್ಪ, ಹಂಗ್ ಮಾಡ್ಬಾರ್ದು ಕಣ್ಲ. ಅಜ್ಜಿ ಮಾತ್ ಕೇಳಲ್ವೇ ನೀನು? ನನಗ್ ಬ್ಯಾಡ, ನಾನ್ ತಿನ್ನಂಗಿಲ್ಲ. ನನಗ್ ನನಗೆ ಅನ್ನ ಇಟ್ಕೊಟ್ರೆ ಇಟ್ಕೊಳಜ್ಜಿ, ಇಲ್ಲ ಅಂದ್ರೆ ನಂಗ್ ಮುದ್ದೆ ಬೇಡ. ಲೇ ಸುಮ್ತಿಲ್ಲ. ಇವನಿಗೆ ಪಾಪ ಪಾಪ ಹೋಗ್ಲಿ ಅಂತ ಮುದ್ ಮಾಡಿದ್ರೆ ಇಡ್ದುದ್ದೆ ಆಟ ಮಾಡ್ತಾನೆ. ಹಾ, ಒಂದೀಟ್ ಮುದ್ದೆ ತಿಂದ್ರೆ ಜೀವ ಹೋಗತ್ತೇನ ನಿಂದು? ಹಾ, ಮುದ್ದೆ ತಿನ್ನಕ್ ಹೆಂಗ್ ಆಡ್ತಾನೆ? ಸುಮ್ ತಿಂದ್ರೆ ಸರಿ ನೋಡಿ ಇವಾಗ. ಮತ್ತು ಬೈತೀಯ, ನನಗೆ ಉಣ್ಣಕ್ ಬ್ಯಾಡ ಹೋಗು. ಇಬ್ರು ಸೇರ್ಕೊಂಡು ನನ್ ಬೈತಾನೆ ಇದಾರು. ನನಗೆ ಅನ್ನ ಇಟ್ಕೊಟ್ರೆ ನಾ ಉಣ್ಣೋದು. ನೀವಿಬ್ರು ಹಿಂಗ್ ಬೈತಾ ಇದ್ರೆ ನಾನು ಎಲ್ಲರೂ ಹೋಗ್ತೀನಿ. ಪಾಪ, ಹಂಗಲ್ಲ ಕಣ ಮಗನೇ. ಹಾ, ಏಳಕ್ ಕೇಳಪ್ಪ ಒಂದೀಟ. ಹಾ, ನೀನ್ ಹಿಂಗೆ ಉಣ್ಣಕ್ಕಿಲ್ಲ ಅಂತ ಆಟ ಮಾಡಿದ್ರೆ ಮತ್ತೆ ಸಿಟ್ಟು ಬರಕ್ಕಿಲ್ವೇ? ಅದಕ್ಕೆ ಬೋಯ್ತಾಳೆ ಮತ್ತೆ ಅಜ್ಜಿ. ಮತ್ತೆ ಅಜ್ಜಿ ಸಿಟ್ಟು ತರಿಸ್ತಾರ. ನೀನು ಒಂದೀಟ್ ಉಣ್ಣು ಅಂತ ಹೇಳ್ತದಳ ಅಜ್ಜಿ, ಮತ್ತನು ಬೇಡ ಅಂತೀಯ ಮತ್ತೆ. ಹಾ, ನನಗೆ ಬೇಡ ಅಂದ್ರೆ ಬೇಡ ಆಟೆಯ, ನನಗೆ ಅನ್ನನೇ ಬೇಕು. ಲೇ ಅಮ್ಮಯ್ಯ, ಹೋಗಿ ಅತ್ಲಾಗೆ ಒಂದೀಟ್ ಅನ್ನನೇ ಇಟ್ಕೊಂಬ. ಹಾ, ಮುದ್ ಬ್ಯಾಡವಂತೆ, ಯಾಕೋ ಆಗವಲ್ದು, ಏನಾರ ಒಂದ್ ತಿನ್ಲಿ ಹೋಗತ್ತಾಗಿ. ಹಾ, ಬೆಳಗಿಂದ ಉಪವಾಸ ಅದಾನಿ, ಹೋಗು ಒಂದೀಟ್ ಅನ್ನನೇ ಇಟ್ಕೊಂಬರ್ ಹೋಗು. ನೀನ್ ಹಂಗ್ ಮಾಡೇ ಕಣತೆ, ಅವನ ಮ್ಯಾಕ್ ಹೋಗ್ಸಿರೋದು? ಎರಡ್ ಬಿಟ್ಬಿಟ್ಟು ತಿನ್ನಕ್ ಕೊಡ ಬಿಟ್ಟು ಮುದ್ದೆನ ಮತ್ತೆ ಅವ್ನ್ ಹೇಳ್ದಂಗೆ ಕೇಳ್ತೀಯ. ಏ ಇರ್ಲಿ ಹೋಗ್ಲಿ ಅತ್ತಗೆ. ಹಾ, ಏನೋ ಅತ್ತಗೆ ಇವತ್ತು ಮುದ್ ಬ್ಯಾಡ ಅಂತ ಅವನಿಗೆ ಅನ್ನನೇ ಉಣ್ತಾನಂತ, ಯಾಕೆ ಉಣ್ವಲ್ದು? ಹೋಗ್ ಹೋಗತ್ತಾಗ ಇಟ್ಕೊಂಬರ್ ಹೋಗಿ. ಏ, ಏನ್ ಮಾಡಕ್ಕಾಕತ್ ಮತ್ ಮಕ್ಳು ಅಂದ್ಮೇಲೆ ಹಂಗೆ ಕಣೆ. ಹೋಗಿ, ಅದ್ ಬೇಡ ಇದ್ ಬೇಡ ಅಂತಿರ್ತವೆ. ಹ್ಮ್, ನಾವೇ ಒಂದ್ ಇಟ್ ಸುಧಾರ್ಸ್ಕೋಬೇಕು. ಹೋಗ್ ಹೋಗತ್ತಾಗ ಇಟ್ಕೊಂಬರ್ ಹೋಗ್. ನೀ ಸುಧಾರ್ಸ್ಕೊಂತೀಯ, ನಾ ಸುಧಾರ್ಸ್ಕೊಳಲ್ಲ ನೋಡು. ಹ್ಮ್, ಈಗ ಬಿಟ್ ಸರ್ಕೈ ಕಡೆ ನೋಡು, ಯಾಕೆ ಉಣ್ಣಲ್ಲ ಮುದ್ದೆ ತೋರ್ಸ್ ನಾನು. ಹ್ಮ್, ಬಿಡು. ನೋಡ್ಲಾ, ಯಾಕ ಮುದ್ದೆ ತಿನ್ನಲ್ಲ ಅಂತೀಯ? ಮತ್ತೆ ಎದುರು ಬೇರೆ ಮಾತಾಡ್ತೀಯನು? ತಗಲ್ಲ ಮುದ್ದೆ ತಿನ್ನು. ಲೇ ಅಮ್ಮಣಿ, ಏ ಹೋಗ್ಲಿ ಬಿಡಿ ಅತ್ತಗೆ. ಹೋಗಿ ಹೋಗಿ ಒಂದ್ ಈಟ್ ಅನ್ನ ಇಟ್ಕೊಂಬಂದ್ರೆ ಏನು ಆಗಲ್ಲ. ಇವತ್ತೊಂದಿನ ಉಣ್ತಾನ ಹೋಗಿ. ಹಾ, ನಾಳೆಯಿಂದ ಉಣ್ತಾನ, ಹೋಗಿ ಹೋಗಿ. ಈ ಕಡೆ ಸರ್ಕಂದ್ರೆ ನೀನ್ ಇತ್ತವನಿಗೀಗ. ಹಾ, ಸುಮ್ನೆ ಬಿಟ್ಟಿದ್ದೀನಿ ನೋಡಿ ನೀನ್ ಅದಿಯ ಅಂತಂದು. ಇರ್ಲಿ ಇರ್ಲಿ, ಏನ ಮಗ ಸುಧಾರ್ಸ್ಕೆ. ಹೋಗ್ ಹೋಗ್ ಅನ್ನ ಇಟ್ಕೊಂಬರೋಗ್. ಪಾಪ ಪಾಪ ಮಂಜಣ್ಣ, ಇನ್ ಮುಂದಿಂಗ ಆಟ ಮಾಡ್ಬಾರ್ದು ಕಣಪ್ಪ. ಇವತ್ತೊಂದಿನ ಅನ್ನ ತಿನ್ನು, ನಾಳೆ ಮುದ್ದೆ ಉಣ್ಬೇಕಪ್ಪ. ಹಾ, ಹಿಂಗೆ ಮುದ್ದೆ ತಿನ್ನಲ್ಲ ಅನ್ನನೇ ತಿಂತೀನಿ ಅಂತ ಹಿಂಗ ಆಟ ಮಾಡ್ಬಾರ್ದು ಕಣ್ ಮಗನೇ. ಹಾ, ಅರ್ಥ ಆಗ್ತಿಲ್ಲ ನನ್ ಬಂಗಾರ ಎಲ್ಲ ನೀನು. ಬೈತೀಯ ಮತ್ ಬಂಗಾರಿ ಅಂತೀಯ. ಹೋಗಜ್ಜಿ, ನೀ ನನ್ ಮಾತಾಡ್ಸ್ಬೇಡ. ಇಬ್ರು ಸೇರ್ಕೊಂಡು ಹೆಂಗ್ ಬೈತೀರ ನೋಡ್ ನನ್ನನ್ನ. ಹ್ಞೂ, ಮತ್ತೆ ನೀವು ಉಣ್ಣಕ್ಕಿಲ್ಲ, ಮತ್ತೆ ಮನೆ ಬಿಟ್ಟು ಹೋಗ್ತೀನಿ ನಾನು, ಮನೆಗಿರಲ್ಲ ಅಂತಂದ್ರೆ ಮತ್ತೆ ಸಿಟ್ಟು ಬರಕ್ಕಿಲ್ಲ ಮತ್ತೆ. ಅದಕ್ಕೆ ನಿಮ್ಮ ಅವ್ವ ಬೈತಾಳೆ. ಹಾ, ನೀನು ಮಗ ಆಗಿ ಹಿಂಗ್ ಮಾಡ್ತಾರೆ. ಹಾ, ಹೇಳಿದ ಮಾತು ಕೇಳ್ಬೇಕಪ್ಪ. ಹಾ, ನೀನ್ ಜಾಣ ಬೇಕು, ದೊಡ್ಡನ ದೊಡ್ಡನಾಗ್ತಾ ಜಾಣ ಬುದ್ಧಿ ಕಲಿಬೇಕು. ಹ್ಮ್, ನೀನ್ ಹಿಂಗ್ ಆಟ ಮಾಡೋ ಬುದ್ಧಿ ಕಲಿತ್ರಿ. ಮತ್ತೆ ನೀನ್ ಯಾಕೆ ಬಲವಂತ ಮಾಡ್ತೀಯ? ನನಗೆ ಮುದ್ದೆ ಬೇಡ ಅಂದ್ರು ಮುದ್ದೆ ಉಣ್ಣು ಮುದ್ದೆ ಉಣ್ಣು ಅಂತೀರ. ನನಗೆ ಅನ್ನ ಇಟ್ಕೊಡು ಅಂದ್ರೆ ಅದಕ್ಕೂ ಬೈತೀರ.
ಲೋ ಪಾಪ, ನಿನಗೇನು ಕೇಳ್ತೀವಂತ ಅರ್ಥ ಆಗಲ್ವೇನ್ಲ? ಮುದ್ದೆ ಉಂಡ್ರೆ ಶಕ್ತಿ ಬರ್ತತಿ ಅಂತ ಹೇಳ್ತಾರ ಕಾಣ್ಲಾ. ಅದಕ್ಕೋಸ್ಕರ ಹೇಳೋದ್ ಆಟಯ್ಯ. ನೀನ್ ಅನ್ನ ಯೋಟ್ ಬೇಕಾದ್ರು ತಿನ್ನಪ್ಪ, ಅದ್ರಾಗ ಏನ್ ಶಕ್ತಿ ಇಲ್ಲ, ಮುದ್ದೆ ಉಣ್ಣಪ್ಪ ಅಂತ ಹೇಳ್ತಾರೆ. ಅದಕ್ಕೆ ನೀನು ಹಿಂಗಾಡದೆ. ಮತ್ತೇನಂತ ಉಂಡು ಅನ್ನನು ಬ್ಯಾಡವಂತೇನೋ ಅವನಿಗೆ? ಏ, ಹಂಗೇನಿಲ್ಲ ಕಣೆ ಅಮ್ಮಣಿ, ನನ್ ಬಂಗಾರ ಅವನು, ಸುಮ್ ಉಣ್ತಾನೆ. ತಾಂಬ ನೀನು, ನೀನೇ ಹಂಗ ಆಡ್ತಿ ನೋಡು. ಹ್ಞೂ, ನಾನ್ ಆಡ್ತಾ ಇದೀನೋ ಅವ್ನು ಆಡ್ತಾ ಇದಾನೋ. ತಗಲ್ಲ, ತಿನ್ನು. ನನಗೆ ಇಷ್ಟೊಂದು ಅನ್ನ ಇಟ್ಟತಿ, ನನಗೆ ಇಷ್ಟೊಂದು ಅನ್ನ ಬೇಡ. ಸಾರ್ ನೋಡಿ ಯೋಟನ್ ಬಿಟ್ಟತಿ. ನನಗೆ ಜಾಸ್ತಿ ಸಾರಿದ್ರೆ ಉಣ್ಣಂಗ ಆಗಲ್ಲ. ಅಜ್ಜಿ, ನನಗಿದು ಬೇಡ. ಪಾಪ, ಏನೂ ಆಗಲ್ಲ, ಉಣ್ಲಾ. ಹೊರಗ್ ಮಾಡ್ಕೊಂಡು ನಿನ್ಗೆ ಯೋಟ್ ಸಾರ್ ಬೇಕು ಆಟ್ ಕಾಸ್ಕೊಂಡು ತಿನ್ನಪ್ಪ, ಏನೂ ಆಗಲ್ಲ. ನನಗ್ ಬೇಡ. ನನಗೆ ಒಟ್ಟು ಅನ್ನ ತೆಗೆದು ಸ್ವಲ್ಪ ಸಾರ್ ತೆಗೆದು ಕೊಟ್ರೆ ನಾನು ಉಣ್ಣೋದು. ಲೇ, ಮುಚ್ಕೊಂಡು ಉಂಡೆ ಎದ್ದಾಳ ಮ್ಯಾಕೆ. ಏನೋ ಹೋಗ್ಲಿ ಪಾಪ ಅಂತಂದು ನೀನು ಮುದ್ ಮಾಡ್ತಾ ಮುದ್ ಮಾಡ್ತಾ ಮ್ಯಾಕ್ ಹೋಗ್ಸಿದ್ರೆ ಮತ್ ಇಲ್ಲದೆ ಆಟ ಮಾಡ್ತೀಯ? ಸರಿ ಇಲ್ಲಿ, ನಾನೊಂದೆರಡು ಬಿಗಿತೀನಿ. ಸುಮ್ ತಿಂದು ಎದ್ದೊಕ್ಕನಿ. ಬೈರಿ ಇಬ್ರು ಹಿಂಗೇನ್ ಯೋಟ್ ಬೈತೀರ? ಏ ಅಮ್ಮಣಿ, ನಾನು ಉಣಿಸ್ತೀನಿ, ನೀನ್ ಸುಮ್ನಿರೆ. ನೀನ್ ಹೋಗಿ, ಏನ್ ಕ್ಯಾಮೆ ಒಳಗ್ ನೋಡ್ಕೆ ಹೋಗಿ. ಅವ್ನಿಗೆ ಸುಮ್ ಮಾಡಿ ಉಬ್ಸ್ ಉಬ್ಸಿದ್ರೆ ಮ್ಯಾಕ್ ಹೋಕ ನಾಟಯ್ಯ, ಹೇಳಿದ್ ಮಾತ್ ಕೇಳಲ್ಲ ಅವನು. ನಾನ್ ಉಣಿಸ್ತೀನಿ, ನೀನ್ ಸುಮ್ ಹೋಗಿ. ಯೋನಾರ ಮಾಡ್ಕೇಳ್ರಿ ಇಬ್ರು ಅಜ್ಜಿ ಮೊಮ್ಮಗ. ಲೋ ಪಾಪಣ್ಣ, ಈಗೇನ್ ಸುಮ್ ತಿಂದ್ ಎದ್ದೇಳ್ತೀಯ ನೋಡಿ, ಈಗ ಅಜ್ಜಿ ಸಿಟ್ಟು ಬಂದ್ರೆ ಗೊತ್ತಲ್ಲ ಮತ್ತೆ. ಪಾಪ, ಜಾಣಲನಪ್ಪ ನೀನು. ಹಿಂಗೆಲ್ಲ ಆಟ ಮಾಡ್ಬಾರ್ದಪ್ಪ, ಉಣ್ಣಪ್ಪ, ಸುಮ್ ಉಣ್ಣಪ್ಪ. ಉಣ್ತೀನಿ, ಮತ್ತೆ ಬೈಬಾರ್ದು. ಹ್ಞೂ, ಬೈಯಲ್ ಕಣಪ್ಪ, ಉಣ್ಣಪ್ಪ, ನನ್ ಬಂಗಾರ ಎಲ್ಲ ನೀನು, ಉಣ್ಣಪ್ಪ, ಉಣ್ಣು. ನೋಡಿದ್ರಲ್ಲ ಗೆಳೆಯರೇ, ಈ ಮಕ್ಕಳಿಗೆ ಉಣ್ಸಕ್ಕೆ ಎಷ್ಟೆಲ್ಲ ಉಬ್ಬಿಸ್ಬೇಕು ಅಂತ ಹೇಳಿ. ನಿಮ್ಮ ಮನೇಲಿ ಈ ತರ ಮಕ್ಳುಗಳದಾರ, ಉಣ್ಣಕ್ ಹಠ ಮಾಡ್ತಾವ? ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.